ಈ ಥರ ಸಬ್ಜೆಕ್ಟ್ ನಾನು ನೋಡಿಲ್ಲ, ನಾನು ಕೇಳಿಲ್ಲ. Trailer is the best invitation that any film can give. ಥರ ಒಂದು ಫಿಲ್ಮ್ ಬಂದರೆ ಎಷ್ಟು ಒಳ್ಳೇದಲ್ವಾ ಅಂತ ಅನಿಸ್ತು.
ಸಿಂಪತಿ ಮೇಲೆ ಹೋಗುತ್ತಾ ಅಥವಾ ಕಥೆಯಲ್ಲಿ ಗೆಲ್ಲುತ್ತಾ?
ಕವಿತಾ ತುಂಬ ಅವ್ರ ಮನ್ಸೊಳಗಡೆನೇ ಇಡ್ತಾರೆ. ಏನು ಫೀಲ್ ಆದ್ರೂ, ಅವ್ರಿಗೆ ಕೋಪ ಬಂದ್ರೂ, ಬೇಜಾರಾದ್ರೂ, ಪ್ರೀತಿ ಆದ್ರೂ ಯಾರಿಗೂ ಹೇಳಲ್ಲ. ಲೈಕ್ ನಾರ್ಮಲ್, ಅದು ಏನು, it's not nothing different ಅಂತ.
E Maaye entertainment YouTube ಚಾನೆಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ನಾನು ಸಮೀಕ್ಷಾ ಶಿರ್ಲಾಲು. ಇವತ್ತು ನಾವು ಬಂದಿರುವಂಥದ್ದು ಒಂದು ಸೂಪರ್ ಆಗಿರುವಂತಹ ಮೂವಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಅದುವೇ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ. ಈಗ ಹಳ್ಳಿ ಹಕ್ಕಿ ನಮ್ಮ ಜೊತೆ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮುಂಚಿತವಾಗಿ ಎಂಚ ಉಲ್ಲರ್ ಹಳ್ಳಿ ಹಕ್ಕಿ?
ಹುಷಾರಿಲ್ಲ, ಏನೇನು ಸೊಲ್ಲ.
ನಮ್ಮ ತುಳು ಕೇಳೋದೇ ಒಂದು ಖುಷಿ.
ಖುಷಿ ಅಲ್ವಾ?
ಇವಾಗ ಹಳ್ಳಿ ಹಕ್ಕಿ ನೀವು ಹೇಳಬೇಕು, ಹೇಗೆ ಈ ಒಂದು ಬಿಳಿ ಚುಕ್ಕಿ ಅನ್ನ ಒಪ್ಕೊಂಡ್ರಿ ನೀವು?
ಸ್ಕ್ರಿಪ್ಟ್ ಆ್ಯಕ್ಚುಲಿ ಮಹೇಶ್ ಸರ್ ನನಗೆ ನರೇಟ್ ಮಾಡುವಾಗ, ನೀವು ಎಲ್ಲರೂ ಇವಾಗ ಟ್ರೇಲರ್ ನೋಡಿದ್ದೀರಾ, ಸೊ ಒಂದು ಹೊಸ ಕಾನ್ಸೆಪ್ಟ್ ಅಂತ ಕಾಣ್ತು ನಿಮಗೆ. ಸೊ ನನಗೂ ಆ ಥರನೇ ಅನಿಸ್ತು. ಈ ಥರ ಸಬ್ಜೆಕ್ಟ್ ನಾನು ನೋಡಿಲ್ಲ, ನಾನು ಕೇಳಿಲ್ಲ. ಸೊ ನನ್ನ ಪೋರ್ಟ್ಫೋಲಿಯೋಲ್ಲಿ ಈ ಥರ ಒಂದು ಫಿಲ್ಮ್ ಬಂದರೆ ಎಷ್ಟು ಒಳ್ಳೇದಲ್ವಾ ಅಂತ ಅನಿಸ್ತು. ಆ್ಯಂಡ್ ಹಾಗೆ ನನ್ನ ಕ್ಯಾರೆಕ್ಟರ್ ಕೂಡ ನನಗೆ ತುಂಬ ಇಷ್ಟ ಆಯಿತು. ನಾನು ಯಾವಾಗಲೂ ಒಳ್ಳೆ ಕ್ಯಾರೆಕ್ಟರ್ ಸಿಗಬೇಕು ಅಂತ ಹುಡುಕ್ತಾ ಇರ್ತೀನಿ. ನಾನು ಪ್ರೀವಿಯಸ್ ಸಿನಿಮಾಲಿ ಕೂಡ ಸ್ಟ್ರಾಂಗ್ ಫೀಮೇಲ್ ಕ್ಯಾರೆಕ್ಟರ್ಸೇ ಪ್ಲೇ ಮಾಡಿದ್ದೀನಿ, ಡೆಪ್ತ್ ಇರೋವಂಥದ್ದು. ಸೊ ಈ ಸಿನಿಮಾ ಅಲ್ಲಿ ಕೂಡ ತುಂಬ ಒಳ್ಳೆ ರೀತಿಯಲ್ಲಿ ಬರ್ದಿದ್ದಾರೆ and it has come out really well. So I'm very happy and glad to be part of it.
ಈಗ ಈ ಬಿಳಿ ಚುಕ್ಕಿ ಬಗ್ಗೆ ನಿಮ್ಮ ನಾಲೆಜ್ ಏನಿತ್ತು ಅಂದ್ರೆ ಮುಂಚೆ, ಆಮೇಲೆ ಈ ಫಿಲ್ಮ್ ಇಂದ ಏನ್ ಬದಲಾವಣೆ ಆಯಿತು?
ಅಂದರೆ ಫಸ್ಟ್ ನನ್ನ ಸ್ಕೂಲಲ್ಲಿರುವಾಗ ಯಾರೋ ನನ್ನ ಕ್ಲಾಸ್ಮೇಟ್ಗೆ ಇತ್ತು ಇದು. ಸೊ ನನಗೆ ಅದು ಏನು ಡಿಫ್ರೆಂಟ್ ಅಂತ ಅನಿಸ್ಲಿಲ್ಲ. ಆ್ಯಂಡ್ ನನಗೆ ಗೊತ್ತಿತ್ತು ಇದು ಏನು ಟಚ್ ಮಾಡಿದರೆ ಸ್ಪ್ರೆಡ್ ಆಗಲ್ಲ, ಇದೆಲ್ಲ ಬೇಸಿಕ್ ನಾಲೆಜ್ ಅಂತೂ ಇತ್ತು. ಒಂದು ಸ್ಕಿನ್ ಕಂಡೀಷನ್ ಅಂತಲೂ ಗೊತ್ತಿತ್ತು. ಸೊ ನನಗೆ ಅಷ್ಟೇನು ಡಿಫ್ರೆನ್ಸ್ ಅಂತ ಅನಿಸಿಲ್ಲ. And when it comes to the film, I think ನಮ್ಮ ಫಿಲ್ಮಲ್ಲಿ ಕೂಡ ಆ ಥರ ಏನು ಪ್ರೀಚ್ ಮಾಡೋಕ್ಕೆ ಹೊರಟಿಲ್ಲ. ಸೊ ಏನು ಕಲಿಬಹುದು ಅಂತ ಇಲ್ಲ, but you can have a very good time and ಅದನ್ನ ತುಂಬ ನಾರ್ಮಲೈಸ್ ಮಾಡೋಕ್ಕೆ ಹೊರಟಿದ್ದಾರೆ. ಸೊ ಫಾರ್ ಎಕ್ಸಾಂಪಲ್, ಇವಾಗ ನಾವು ಒಂದು ಕ್ರೌಡಲ್ಲಿ ಇರ್ತೀವಿ, ಆ ಥರ ಯಾರು ಕಾಣಿದ್ರೆ, ಲೈಕ್ ಕಾಣಿಸಿದ್ರೆ, we should not just look at them weirdly, like normal. ಅದು ಏನು, it's not nothing different ಅಂತ, it's just skin condition. So ಆ ಥರ ಟ್ರೀಟ್ ಮಾಡಿದ್ದಾರೆ. ಆ್ಯಂಡ್ I think ಏನು, I think somewhere he has mentioned, because ತುಂಬ ಮೂಢನಂಬಿಕೆ ಎಲ್ಲ ಇರುತ್ತೆ ಈ ಕಂಡೀಷನ್ ಬಂದರೆ. ಸೊ ಆ ಥರ ಇರಬಾರ್ದು, because it's not treatable, you can't treat it. So ಸುಮ್ಮನೆ ನಿಮ್ಮ ದುಡ್ಡನ್ನ ಎಲ್ಲ ಇದು ಮೆಡಿಸಿನ್ಸ್ಗೆ ಹಾಕಬೇಡಿ ಅಂತ ಆ ಥರ ಸಮಥಿಂಗ್ ಪಾಯಿಂಟ್ ಏನೋ ಇದೆ. I think Mahesh sir will be the right person to answer it, but yeah, it's a very nice concept.
ಈಗ ನಿಮ್ಮ ಪಾತ್ರಕ್ಕೆ ಯಾವುದೆಲ್ಲ ಪ್ರಿಪರೇಷನ್ಸ್ ಇತ್ತು, ಅಥವಾ ನಿಮ್ಗೆ ಏನಾದ್ರು ವಿಭಿನ್ನ ಪಾತ್ರ ಅಂತ ಅನ್ಸುತ್ತಾ, ಅಥವಾ ನಿಮ್ಗೆ ಈಸಿ ಅನ್ನುವಂಥದ್ದು ಅನ್ಸುತ್ತಾ?
ಈಸಿ ಅಂತ ಗೊತ್ತಿಲ್ಲ, but it's always fun to play different kind of characters. Like ನನ್ನ ಪ್ರೀವಿಯಸ್ ಸಿನಿಮಾ ಪೆಪೆಯಲ್ಲಿ ತುಂಬ ಲೌಡ್ ಆಗಿ ಅವ್ರ ಒಪಿನಿಯನ್ನ ತುಂಬ, she puts forward her opinion very well and very strongly. But Kavitha ಹಾಗಲ್ಲ. ಕವಿತಾ ತುಂಬ ಅವ್ರ ಮನ್ಸೊಳಗಡೆನೇ ಇಡ್ತಾರೆ. ಏನು ಫೀಲ್ ಆದ್ರೂ, ಅವ್ರಿಗೆ ಕೋಪ ಬಂದ್ರೂ, ಬೇಜಾರಾದ್ರೂ, ಪ್ರೀತಿ ಆದ್ರೂ ಯಾರಿಗೂ ಹೇಳಲ್ಲ. So she does not communicate at all. So ಎಷ್ಟು ಕಾಂಟ್ರಾಸ್ಟ್ ಇದೆ ನನ್ನ ಪ್ರೀವಿಯಸ್ ಫಿಲ್ಮ್ ಮತ್ತು ಈ ಫಿಲ್ಮಲ್ಲಿ ಅಂತ. So it's always fun to act in different characters and yeah, so ಅದು ನನಗೆ ತುಂಬ ಖುಷಿ ಆಯಿತು.
ಈಗ ನಂಗೆ ಅನ್ಸೋದು ಈ ಫಿಲ್ಮ್ ಸಿಂಪತಿ ಬೇಸ್ ಮೇಲೆ ಹೋಗುತ್ತಾ ಅನ್ನೋದು ಫೀಲ್ ಆಗುತ್ತೆ. ಸಿಂಪತಿ ಮೇಲೆ ಹೋಗುತ್ತಾ ಅಥವಾ ಕಥೆಯಲ್ಲಿ ಗೆಲ್ಲುತ್ತಾ?
Not sympathy for sure. I mean, ನೀವು ಟ್ರೇಲರ್ ನೋಡಿದಾಗಲೂ it's full of fun. So ಇದನ್ನ ಓ ಅಯ್ಯೋ ಪಾಪ ಇವ್ರನ್ನ ನೋಡಿ ಪಾಪ ಅನ್ಸ್ಲಿ ಅಂತ ಒಂದು ಸೆಕೆಂಡಲ್ಲೂ ಕೂಡ ಆ ಥರ ತೋರಿಸಿಲ್ಲ. He's a normal person, ಆ ಥರನೇ ತೋರಿಸಿದ್ದಾರೆ. ಆ್ಯಂಡ್ ಸೊ ಸಿಂಪತಿ ಅಂತೂ ಖಂಡಿತ ಇಲ್ಲ. ಆ್ಯಂಡ್ ತುಂಬ ನೀವು ಸಿನಿಮಾ ನೋಡಿದಾಗಲೂ it's a lot of fun. So ತುಂಬ ಸಿಚುವೇಶನಲ್ ಕಾಮಿಡಿ ಇದೆ, ಇಮೋಷನ್ಸ್ ಇದೆ, ಬಟ್ ಅಯ್ಯೋ ಪಾಪ ಅನ್ನೋ ಥರ ಏನಿಲ್ಲ. ಸೊ ಸಿಂಪತಿ ಏನಿಲ್ಲ. I think it's a normal, nice, neat film. Yeah.
ಈಗ ಮುರಳಿ ಅವರು ಫುಲ್ ಸಪೋರ್ಟ್ ಇದ್ದಾರೆ ಈ ಒಂದು ಫಿಲ್ಮಿಗೆ. ಬಟ್ ಅದಕ್ಕಿಂತ ಮುಂಚಿತವಾಗಿ puneet rajkumar ಸರ್ ಕೂಡ ಇದಕ್ಕೆ ತುಂಬಾನೇ ಒಂದು ಮುಖ್ಯ ಕಾರಣ ಅನ್ನೋದು ಕೂಡ ಇವಾಗ ನಮಗೆ ಈ ಪ್ರೆಸ್ ಮೀಟಲ್ಲಿ ಗೊತ್ತಾಗಿರೋದು. ಸೊ ಎರಡು ಕನೆಕ್ಷನ್ ಇರುವಂತಹ ಆಕ್ಟರ್ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಇದರ ಬಗ್ಗೆ ಏನು ಖುಷಿ ಇದೆ?
Very grateful, obviously. ಅಂದರೆ ನನಗೆ ಆ್ಯಕ್ಚುಲಿ ಅಪ್ಪು ಸರ್ ಮತ್ತು ಮಹೇಶ್ ಸರ್ದು ಮೀಟಿಂಗ್ ಬಗ್ಗೆ ಗೊತ್ತಿಲ್ಲ. So I won't be the right person to say, but very grateful. And Murali ಸರ್ಗಂತೂ we are extremely grateful, because ನಾವು ಅವ್ರನ್ನ ಟ್ರೇಲರ್ ಲಾಂಚ್ಗೆ ಕರೆಯೋಕ್ಕೆ ಹೋಗಿದ್ದೀವಿ. ಸೊ ಆವಾಗ ಮಹೇಶ್ ಸರ್ ಜಸ್ಟ್ ಒಂದ್ಸಲ ಕೇಳಿದ್ರು, because ಅವರೇ srimurali ಸರ್ ಕೇಳಿದ್ರು, "What can I do for you?" ಅಂತ. ಸೊ ಆವಾಗ ಅವರು ಪ್ರೆಸೆಂಟ್ ಮಾಡ್ಬೋದಾ ಅಂತ ಕೇಳಿದ್ರು. So just in a second he said yes. And ಅವ್ರಿಗೆ ನಮ್ಮ ಟ್ರೇಲರ್ ಸಾಂಗ್ಸ್ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ಅವ್ರಿಗೂ ನಮ್ಮ ಕಾನ್ಸೆಪ್ಟ್ ತುಂಬ ಖುಷಿ ಆಯಿತು. ಆ್ಯಂಡ್ ಈ ಥರ ಸಪೋರ್ಟ್ ಸಿಗುತ್ತೆ, I think it's a very huge deal for us, because I think usually ಏನಾಗುತ್ತೆ, ಚಿಕ್ಕ ಫಿಲ್ಮ್ ಅಂತ ಅದು ತುಂಬ ನೆಗ್ಲೆಕ್ಟ್ ಆಗಿಬಿಡುತ್ತೆ, ಜಾಸ್ತಿ ಐಬಾಲ್ಸ್ ಕ್ಯಾಚ್ ಮಾಡಲ್ಲ. ಬಟ್ ಈ ಥರ ಒಂದು ಬ್ರ್ಯಾಂಡ್ ಅದ್ರ ಜೊತೆ ಅಸೋಸಿಯೇಟ್ ಆಗುವಾಗ ಇನ್ನಷ್ಟು ಜನ ನೋಡ್ತಾರೆ. So it can grab more eyeballs, it can reach more people. So very grateful to Srimurali sir.
Yes, ಈಗ ತುಂಬ ಮೂವಿಗಳು ಬರುತ್ತೆ, ವಾರಕ್ಕೊಂದು ಮೂವಿ ರಿಲೀಸ್ ಆಗೋದಿದೆ, ತಿಂಗಳಿಗೊಂದು ನೂರಾರು ಮೂವಿಗಳು ಬರೋದಿದೆ. ಇದರ ಮಧ್ಯ bili chukki halli hakki ಹೇಗೆ ಸ್ಟ್ಯಾಂಡ್ ತಗೊಳುತ್ತೆ ಅಥವಾ ಹೇಗೆ ಜನರ ಮನಸ್ಸನ್ನು ಮುಟ್ಟುತ್ತೆ ಅನ್ನೋದನ್ನು ಎಲ್ರಿಗೂ ಹೇಳೋದಕ್ಕಿಂತ ಡಿಫ್ರೆಂಟ್ ಆಗಿ ಈಗ ನಮ್ಮ ಚಾನಲ್ಗೆ ಹೇಳಬೇಕು. ಯಾಕಂದರೆ ಅವ್ರ ಆಡಿಯನ್ಸ್ ತುಂಬ ಕ್ಯೂರಿಯಸ್ ಆಗಿದ್ದಾರೆ, ಹೇಗಪ್ಪ ಇದು ಡಿಫ್ರೆಂಟ್ ಅನ್ನೋದನ್ನು ಹೇಗೆ ರೀಚ್ ಮಾಡ್ತೀರಾ?
I think, to be very honest, ಅದು ನಮ್ಮ ಟ್ರೇಲರೇ ಅದು ಆನ್ಸರ್ ಕೊಟ್ಬಿಟ್ಟಿದೆ ಅನ್ಸುತ್ತೆ, because trailer ನೋಡಿದಾಗಲೇ ಗೊತ್ತಾಗುತ್ತೆ ಏನು ಡಿಫ್ರೆಂಟ್ ಇದೆ ಅಂತ. ಕಾನ್ಸೆಪ್ಟ್ ಆಗಲಿ, ಇದು ಟ್ರೀಟ್ಮೆಂಟ್ ಆಗಲಿ, ಫನ್ ಆಗಲಿ. ಸೊ it's ಟ್ರೇಲರಲ್ಲೇ ನಾವು ಕಾಮೆಂಟ್ಸ್ ಎಲ್ಲ ನೋಡುವಾಗ ಸಮಥಿಂಗ್ ನ್ಯೂ ಅಂತ ನಿಮಗೂ ಅನ್ಸಿರ್ಬೋದು ಬಹುಶಃ. So I think trailer is the best invitation that any film can give, and I really hope ನಿಮ್ಮ ಎಲ್ರಿಗೂ ನಮ್ಮ ಟ್ರೇಲರ್ ಇಷ್ಟ ಆಗಿದೆ ಅಂತ. Cinema, it's just invitation for you. So ಸಿನಿಮಾಲಿ ಇನ್ನೂ ಜಾಸ್ತಿ ವಿಷಯಗಳಿದೆ, ಸೊ ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಆ್ಯಂಡ್ ಇದು ಸ್ಯಾಡ್ ಸ್ಟೋರಿ ಅಲ್ಲ, it's a nice, happy, fun film. So definitely will have a very good time in theatres.
Wow, all the best ನಿಮ್ಮ ಈ ಒಂದು ಸಿನಿಮಾಗೆ. ಎಲ್ಲರೂ ಕೂಡ ಬಂದು ಚಿತ್ರಮಂದಿರದಲ್ಲೇ ನಿಮ್ಮ ಸಿನಿಮಾ ನೋಡಲಿ ಅನ್ನೋ ಆಶಯ ಕೂಡ ನಮ್ಮದು. Thank you so much. ನೀವು ಕೂಡ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿಯನ್ನು ಥಿಯೇಟರ್ಗೆ ಹೋಗಿ ನೋಡಿ. Thank you.